ಮಂತ್ರಿ ಕೆಪಾಸಿಟಿ ಇದ್ದ ಆಮೇಲೆ ನೀವು ಡಿಕ್ಲೇರ್ ಮಾಡಿ. ಮತ್ತೆ ಅವ್ರಿಗಿಲ್ಲ ಅಂದ್ರೆ ತಾನೇ ಇವ್ರು ಉತ್ತರ ಕೊಡ್ತಾ ಇರೋದು.
ಮಂತ್ರಿಗಳಿಗೆ ಮಂತ್ರಿಗಳಿಗೆ
ಜಮೀರ್ ಒಬ್ಬರೇ ಉತ್ತರ ಕೊಡ್ಬೇಕು ಅಂತ ಏನಿಲ್ಲ ಇದಕ್ಕೆ, ಯಾರು ಬೇಕಾದ್ರೂ ಕೊಡ್ಬೋದು.
ಏನೋ ಮಾತಾಡ್ತಾರೆ, ಎಷ್ಟು ಅಂತ ಸಮ ಅಧ್ಯಕ್ಷರೇ,
ಸರ್ ಆಯ್ತು ಬಿಡಿ ಸರ್, ಅವ್ರ ಉತ್ತರ ಕೊಡುವಾಗ ಹೇಳುವಾಗ
ಅಧ್ಯಕ್ಷರೇ, ಜಮೀರ್ ಅವ್ರ ಹೆಸರೇ ಕೇಳ್ತಾರೆ, ಅವರೊಬ್ಬರೇ ಉತ್ತರ ಕೊಡ್ಬೇಕಾ ಏನು?
ಈಗ ಅವ್ರಿಗೆ ಪಾಕಿಸ್ತಾನದವ್ರಿಗೂ ನಮಗೂ ಇರೋಂಥ ವ್ಯತ್ಯಾಸ, ಆ ಹಿಂದೂಗಳು ಯಾರ್ಯಾರು ಬಂದ್ರು ಅವ್ರ ಆಸ್ತಿನೆಲ್ಲ ಪಾಕಿಸ್ತಾನ ಸರ್ಕಾರ ಅಂತ ಮಾಡುದು. ನಾವೇನ್ ಮಾಡಿದ್ರಿ, ಅದನ್ನ ವಕ್ಫ್ ಬೋರ್ಡ್ ಕೊಟ್ಬಿಟ್ರು.
ಜ್ಞಾನೇಂದ್ರ ಅವ್ರು ಕೂತ್ಕೊಂಡು ಅಲ್ಲ
ಅವರೆಲ್ಲ ಸತ್ಯ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರು, ನಾವೆಲ್ಲ ಸತ್ಯ ಹರಿಶ್ಚಂದ್ರ ಅಲ್ಲ,
ಅಧ್ಯಕ್ಷರೇ, ವಕ್ಫ್ಗೆ ಮತ್ತು ರೆವಿನ್ಯೂ ಲ್ಯಾಂಡ್ಗೆ ಏನ್ ಸಂಬಂಧ ಬರ್ತೈತಿ?
ಏನ್
ಅವರೊಬ್ಬರೇ ಸತ್ಯ ಹರಿಶ್ಚಂದ್ರ.
ಎನಿಮಿ ಪ್ರಾಪರ್ಟಿಗೆ
ನೆಹರು ಅವರು, ಸನ್ಮಾನ್ಯ ಗೌರವಾನ್ವಿತ ನೆಹರು. ಇಲ್ಲಿಂದನೇ ಒಂದು ಒಡೆದು ಆಳುವ ನೀತಿಯನ್ನ ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ನಲವತ್ತೇಳು. ಆಗ ನಮ್ಮ ದೇಶ ಇಬ್ಬಾಗ ಆಗೋಯ್ತು, ಎರಡು ಭಾಗ ಆಗೋಯ್ತು. ಒಂದು ಪಾಕಿಸ್ತಾನ, ಆ ಕಡೆ ಒಂದು ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ, ಭಾರತ. ಆಗ ದೊಡ್ಡ ಗಲಾಟೆನೆ, ನೀವೆಲ್ಲ ಫಿಲಮು ಬಂದಿದೆ ಎಲ್ಲ, ದೊಡ್ಡ ಗಲಾಟೆ, ಸಾವಿರಾರು ಜನ, ಲಕ್ಷಾಂತರ ಜನ ಮನೆ ಕಳ್ಕೊಂಡ್ರು, ಸತ್ತೋದ್ರು, ಇದೆಲ್ಲ ಆಯ್ತು. ಆದಾಗ ಪಾಕಿಸ್ತಾನದವ್ರಿಗೂ ನಮಗೂ ಇರೋಂಥ ವ್ಯತ್ಯಾಸ, ಪಾಕಿಸ್ತಾನದವ್ರು ಏನ್ ಮಾಡಿದ್ರು, ಅಲ್ಲಿಂದ ಯಾರ್ಯಾರು ಹಿಂದೂಗಳು ಬಂದ್ರು, ಆ ಹಿಂದೂಗಳು ಯಾರ್ಯಾರು ಬಂದ್ರು ಅವ್ರ ಆಸ್ತಿನೆಲ್ಲ ಪಾಕಿಸ್ತಾನ ಸರ್ಕಾರ ಅಂತ ಮಾಡಿದ್ರು. ಲಕ್ಷಾಂತರ ಜನ ಬಂದ್ರು ಅಲ್ಲಿಂದ ಹಿಂದೂಗಳು. ಅಲ್ಲಿದ್ದಂಥ ಜಮೀನೆಲ್ಲಾನು ಕೂಡ ಸರ್ಕಾರ ಅಂತ ಮಾಡ್ಬಿಟ್ರು ಅವರು. ನಾವು ನಾವೇನ್ ಮಾಡಿದ್ರಿ, ಸರ್ಕಾರ ಅಂತ ಮಾಡ್ಲಿಲ್ಲ ನಾವು ಅದನ್ನ ಅದನ್ನ ವಕ್ಫ್ ಬೋರ್ಡ್ ಕೊಟ್ಬಿಟ್ರು. ಇಲ್ಲಿ ತಾರತಮ್ಯ ಇಲ್ಲಿಂದ ಶುರುವಾಗೋದು. ನಮ್ಮ ಕಾಂಗ್ರೆಸ್ ಪಾರ್ಟಿ ಇಲ್ಲಿಂದ ಓಲೈಕೆ ಮಾಡುವಂತ ರಾಜಕಾರಣಕ್ಕೆ ಮೊದಲ ಹೆಜ್ಜೆಯನ್ನ ಇಟ್ಟಿದ್ರು. ಓಲೈಕೆ ರಾಜಕಾರಣ ನೋಡಿ ಅವ್ರು ಹೆಂಗ್ ಮಾಡಿದ್ರು. ನಮ್ಮ ಕೃಷ್ಣ ಬೈರೇಗೌಡರು ಇದ್ದಾರೆ, ರೆವಿನ್ಯೂ ಮಿನಿಸ್ಟರ್, ನಾನು ಆಗಿದ್ದೆ. ನಮ್ಮ ಕ ರೆವಿನ್ಯೂ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವುದಕ್ಕೆ ಕೆಲವು ಸರಿ ಏನೋ ದೃಷ್ಟಿಯಿಂದ ದಾಖಲೆಗಳೇ ಇರಲ್ಲ ಜಮೀನ್ಗೆ, ಪಾಣಿ ಇರಲ್ಲ, ಮಿಟೆ ಏನೂ ಇರಲ್ಲ, ಅಂಥದ್ದೆಲ್ಲ ಸರ್ಕಾರ ಅಂತ ಇದೆ. ಯಾವುದಕ್ಕೆ ಏನು ದಾಖಲೆ ಇರಲ್ಲೋ ಅದು ಸರ್ಕಾರ. ಇಲ್ಲಿ ಹಂಗ್ ಮಾಡ್ಲಿಲ್ಲ, ಇಲ್ಲಿ ಅದನ್ನೆಲ್ಲ ವಕ್ಫ್ ಬೋರ್ಡ್ ಅಂತ ಅವರು ಸರ್ಕಾರ ಅಂತ ಮಾಡಿದ್ರು. ಈ ರೀತಿ ಬಿಡಿ, ಆಮೇಲೆ ಮಾತಾಡ್ಬಿಡ್ತೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಜಸ್ಟ್ ದಾಖಲೆಗೋಸ್ಕರ ಅಷ್ಟೇ. ವಕಫ್ಗೆ ಅವರು ವಾಕೀಫ್ ಕೊಡ್ಲಿಲ್ಲ ಅಂದ್ರೆ ವಕಫ್ ಅಂತ ಮಾಡಕ್ ಬರೋದಿಲ್ಲ. ಮಾಡೋದು just for the
Sir sir
ಸಾಧ್ಯ ಇಲ್ಲ ಅಧ್ಯಕ್ಷರೇ.
record, just for the
ಅದು
sir ಒಂದ್ ನಿಮಿಷ sir.
record
ಸನ್ಮಾನ್ಯ ಅಧ್ಯಕ್ಷರೇ,
ಸರ್
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡಕ್ ಬರೋದಿಲ್ಲ.
ಸರ್ ಮಂತ್ರಿ ಸಾಹೇಬ್ರೆ,
ರಾಜಕಾರಣ ಇದೆಯಲ್ಲ,
ಸಾಧ್ಯನೇ ಇಲ್ಲ.
ಸರ್
ಅದನ್ನ ಅವರು ಗಿಫ್ಟ್ ಕೊಡ್ಬೇಕು, ಆವಾಗ ಮಾತ್ರ ಅದು ನೋಟಿಫಿಕೇಶನ್.
ಗಿಫ್ಟ್ ಆಯ್ತು ಆಗ್ತೈತಿ, ಆಗುದೇ ಇಲ್ಲ.
sir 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 ಆ ರೀತಿ ಆಗಿಲ್ಲ ಸರ್. ಸರ್ ದಯಮಾಡಿ ಅಧ್ಯಕ್ಷರೇ, ಮಂತ್ರಿಗಳೇ
ಇಲ್ಲಂದ್ರೆ ಆಗುದೇ ಇಲ್ಲ ಸರ್.
ಹೇಳಿದ್ರು ಅದಕ್ಕೆ
ಮಂತ್ರಿಗಳೇ, ಅಲ್ಲ ಒಂದೇ ನಿಮಿಷ ಸರ್.
ವಾಕಿಫ್
ಸರ್ ಸರ್
ಕ್ಲಾರಿಫಿಕೇಶನ್ ಹೇಳಿದ್ರು,
ವಾಕಿಫ್ ಇತ್ತಂದ್ರೆ ವಫ್ ಆಗ್ತೈತೆ ಸರ್, ಅಲ್ಲಂದ್ರೆ ವಫ್ ಆಗುದೇ ಇಲ್ಲ.
ಒಂದು ಕ್ಲಾರಿಫಿಕೇಶನ್ ಹೇಳಿದ್ರು. ಆಯ್ತು, ಮಾತಾಡ್ಲಿ ಅವರು.
ಇಲ್ಲಿಂದನೇ ಒಂದು ಒಡೆದು ಆಳುವ ನೀತಿಯನ್ನ ಪ್ರಾರಂಭ ಆಯಿತು.
ಅದಕ್ಕೆ ಇವತ್ತು ನಾವು ಬೆಲೆ ತೆರ್ತಾ ಇದ್ದೀರಿ. ಇವತ್ತು ಕೂಡ ನಮ್ಮ ಸರ್ಕಾರ, ಇದು ಭಾರತದಲ್ಲಿ ಸರ್ಕಾರ ಬಂದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೊದಲ ಬಾರಿಗೆ ಸಂಸತ್ತಲ್ಲಿ ಅಂಗೀಕರಿಸಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಫಸ್ಟ್ ಆಕ್ಟ್ ಬರೋದು ಸಾವಿರದ ಒಂಬೈನೂರ ಐವತ್ನಾಲ್ಕು. ಆಗ ದೇಶ ಆಳ್ತಾ ಇದ್ದಿದ್ದು ಕಾಂಗ್ರೆಸ್, ನೆಹರು ಅವರು, ಸನ್ಮಾನ್ಯ ಗೌರವಾನ್ವಿತ ನೆಹರು ಆಕ್ಟ್ ಅದು. ಈ ಆಕ್ಟು ಅವತ್ತು ಆ, ಅಂಗೀಕಾರ ಆಗ್ತೈತೆ ಕಾಂಗ್ರೆಸ್, ಜವಾಹರ್ಲಾಲ್ ನೆಹರು. ಅದರಲ್ಲಿ ಆಕ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಪ್ರೆಸಿಡೆಂಟ್ ಯಾರಾಗಬೇಕು, ವೈಸ್ ಪ್ರೆಸಿಡೆಂಟ್ ಯಾರಾಗಬೇಕು, power of central government ಏನು, ಅಪಾಯಿಂಟ್ಮೆಂಟ್ ಆಫ್ ನಜೀಮ್ ಏನು, power of duties of committee ಏನು, ಬೋರ್ಡ್ ಆಫ್ ಆರ್ಬಿಟ್ರೇಷನ್ ಅನ್ನೋದನ್ನ ಅವತ್ತು ಅದನ್ನ ಮಾಡಿದ್ದಾರೆ.
ಅಂದ್ರೆ ಸರ್, ಮಾನ್ಯ ಮಾನ್ಯ ಅಶೋಕ್ ಅವರೇ, sir, ಮಾನ್ಯ ಸ್ಪೀಕರ್ ಅವರೇ, ಮಾನ್ಯ ವಿರೋಧ ಪಕ್ಷ ನಾಯಕರೇ, ಒಂದು ತಾವು ಹೇಳಿದ್ರಲ್ಲ ಅವಾಗ ವಿರೋಧ ಪಕ್ಷ ನಾಯಕರೇ, ಇಲ್ಲ ಅವಾಗ ಹೇಳಿದ್ರಿ ಇದೆಲ್ಲ ಮುಸ್ಲಿಂ ಅವ್ರಿಗೆ ಕೊಟ್ಬಿಟ್ರು ಅಂತ.
ಆಮೇಲೆ ಇರೋದಿನ್ನು ಹದಿನೈದೇ ನಿಮಿಷ, ಇನ್ನು ಹದಿನೈದೇ ನಿಮಿಷ ಈ ಆಕ್ಟ್ ಇದು
ಸರ್ಕಾರ ಅವಾಗ ನೇರವಾಗಿ ಅದನ್ನ ವಕ್ಫ್ ಕೊಡ್ಲಿಲ್ಲ.
ಸಂಬಂಧ ಬರುವುದಿಲ್ಲ ಅಧ್ಯಕ್ಷರೇ.
ಅದ್ರ ಬಗ್ಗೆ ಸ್ಪಷ್ಟೀಕರಣ ತಗೊಳ್ಳಿ.
ವಕ್ಫ್ಗೆ ಸಂಬಂಧ ಬರುವುದಿಲ್ಲ ಹೆಸರಿಗೆ.
ಬಿಡಿ. ಆಮೇಲೆ ನೀವು ಕ್ಲಾರಿಫಿಕೇಶನ್ ಕೂಡ ಕೊಡ್ತಾರೆ, ನಮ್ಮ ಮಿನಿಸ್ಟರ್ ಇದ್ದಾರೆ, ಜಮೀರ್ ಅಹಮದ್ ಬರ್ತಾರೆ, ಕೊಡ್ತಾರೆ ಅವರು, ಬಿಡಿ ಆಯ್ತು.
ನೇರವಾಗಿ ಕೊಡ್ತಾರೆ, ಬಟ್ ಅದಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು. ನೇರವಾಗಿ ವಕ್ಫ್ಗೆ ಪ್ರಾಪರ್ಟಿ ಹೋಗ್ಲಿಲ್ಲ, ಸರ್ಕಾರ ತಗೊಂಡು ಅದು ಇವ್ಯಾಕ್ಯೂ ಪ್ರಾಪರ್ಟಿ ಅಂತ ಆಯ್ತು, ಆಮೇಲೆ ಎನಿಮಿ ಪ್ರಾಪರ್ಟಿ ಅಂತ ಆಯ್ತು, ಬೇರೆ ಬೇರೆ ಕಾನೂನುಗಳಿದೆ.
ಅದರಿಂದ ಅಂದ್ರೆ ಸಾವಿರದ ಒಂಬೈನೂರಲ್ಲಿ ಒಂಬೈನೂರ ಐವತ್ನಾಲ್ಕು ಅಧ್ಯಕ್ಷರೇ,
ಸೊ ನೀವು ಹೌಸ್ ನ ಮಿಸ್ಲೀಡ್ ಮಾಡಬೇಡಿ. ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಹೇಳಿದ್ರಿ ನೀವು, ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಹೇಳಿ ಕಾಂಗ್ರೆಸ್ ಮೇಲೆ ಅಲಿಗೇಷನ್ ಮಾಡಿದ್ರಿ ನೀವು, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ನಾನು ಅಲಿಗೇಷನ್ ಮಾಡಿಲ್ಲ, ಆಕ್ಟ್ ಅಂದ್ರೆ ಅಂತ ಹೇಳಿದ್ರೆ ಅಷ್ಟೇ.
ನೀವು ಹೇಳಿದ್ರಿ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿ ಪುಷ್ಟೀಕರಣ ಮಾಡಿದ್ರು ಅಂತ ಹೇಳಿದ್ರಿ ನೀವು, ತುಷ್ಟೀಕರಣ ಮಾಡಿದ್ರಿ ಅಂತ ಹೇಳಿದ್ರಿ ನೀವು. ಸ್ವಲ್ಪ ತಿಳ್ಕೊಂಡು ಮಾತಾಡಿ ನೀವು, ಯಾಕೆಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅದು ಹಸ್ತಾಂತರ ಆಗಿರುವಂತದ್ದು.
ಉತ್ತರ ಕೊಡೋ ಕೊಡ್ರಿ, ಉತ್ತರ ಕೊಡೋ ಕೊಡಿ. ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬಹಳ ಪ್ರಮುಖವಾಗಿ
ನೇರವಾಗಿ ಅದನ್ನ ವಕ್ಫ್ ಕೊಡ್ಲಿಲ್ಲ. ಆ ಆ ತಪ್ಪು ಮಾಹಿತಿ ಸಭೆಗೆ ಕೊಡಬೇಡಿ.
ಅಧ್ಯಕ್ಷರೇ, ವಕ್ಫ್ಗೆ ಮಾತ್ರ ಏನ್ ಸಂಬಂಧ
ಅಷ್ಟೇ ಹೇಳ್ತಾ ಇರುವಂತದ್ದು.
ಕಾಶ್ಮೀರ
ಬರ್ತೈತೆ ಅಧ್ಯಕ್ಷರೇ?
ಹಾ,
ಪಾರ್ಲಿಮೆಂಟ್ ಅಲ್ಲಿ ಎನಿಮಿ ಪ್ರಾಪರ್ಟೀಸ್ ಅಸೆಟ್ಸ್ ಅಂತ ಒಂದು ಆಕ್ಟೇ ಇದೆ, ಪಾರ್ಲಿಮೆಂಟ್ ಅಲ್ಲಿ
ಯಾಕೆ ಇದೆ ಮತ್ತೆ
ಸಂಬಂಧ ಬರುವುದಿಲ್ಲ ಅಧ್ಯಕ್ಷರೇ.
ಆಕ್ಟೇ ಇದೆ.
ಈ ಪ್ರಾಪರ್ಟಿ ಅಂತ ಆಯ್ತು.
ಅದು ಯಾರು ಹೊರದೇಶದವರು ನಮ್ಮ ದೇಶದಲ್ಲಿ ಆಸ್ತಿ
ಅಧ್ಯಕ್ಷರೇ, ಅವರು ನಾನು
ಸೊ ದಯವಿಟ್ಟು ಅದನ್ನ ತಪ್ಪು ಮೆಸೇಜ್ ಅನ್ನು ಕೊಡಬೇಡಿ
ಒಂದೋ ಆಗಿಲ್ಲ ಅಂತ
ಒಂದೇ ನಿಮಿಷ
ನೀವು.
ಕಾಂಗ್ರೆಸ್
ಅಧ್ಯಕ್ಷರೇ, ಅವರ ಮಂತ್ರಿ
ಯಾವುದೇ ತುಷ್ಟೀಕರಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಇವತ್ತಿಗೂ ಕೇಸ್ ನಡೀತಾ ಇದೆ.
ವಕ್ಫ್ ಮಂತ್ರಿ ಇದ್ದಾರಲ್ಲ, ಅವ್ರ
ಹೊರದೇಶದ
ಬರೋದಿಲ್ಲ ವಿರೋಧ ಪಕ್ಷ ನಾಯಕರೇ.
ಆಗಿಲ್ಲ ಅಂತ
ಕೆಪಾಸಿಟಿ ಇಲ್ಲ ಅಂದ್ರೆ
ರೆವಿನ್ಯೂ ಸಂಬಂಧ ಬರ್ತೈತೆ.
ಅದು ಹೇಗೆ ಅದನ್ನ ಮಾಡ್ಬೇಕು ಅಂತ ಪಾರ್ಲಿಮೆಂಟ್ ಅಲ್ಲೇ ಇದೆ, ಅದು
ಅವ್ರ ಕೆಪಾಸಿಟಿ ಇಲ್ಲ ಅಂತ
ಇದಕ್ಕೆ ಜಮೀರ್ ಅಂತ ಏನು, ಅವ್ರು ಜಮೀರ್ ಒಬ್ಬರೇ ಉತ್ತರ ಕೊಡ್ಬೇಕು ಅಂತ ಏನಿಲ್ಲ ಇದಕ್ಕೆ, ಯಾರು ಬೇಕಾದ್ರೂ ಕೊಡ್ಬೋದು.
ಪಾರ್ಲಿಮೆಂಟ್ ಆಕ್ಟ್ ಆಗಿದೆ. ಏನೋ ಮಾತಾಡ್ತಾರೆ, ಎಷ್ಟು ಅಂತ
ಸಮ ಅಧ್ಯಕ್ಷರೇ,
ಸರ್ ಆಯ್ತು ಬಿಡಿ ಸರ್, ಅವ್ರ ಉತ್ತರ ಕೊಡುವಾಗ ಹೇಳುವಂತ
ಅಧ್ಯಕ್ಷರೇ, ಜಮೀರ್ ಅವ್ರ ಹೆಸರೇ ಕೇಳ್ತಾರೆ, ಅವ್ರೊಬ್ಬರೇ ಉತ್ತರ ಕೊಡ್ಬೇಕಾ
ಈಗ
ಅವ್ರಿಗೆ ಕೆಪಾಸಿಟಿ
ಏನು?
ಆಯ್ತು ಆಯ್ತು,
ಯಾರು ಬೇಕಾದ್ರೂ ಉತ್ತರ ಕೊಡ್ತೀವಿ.
ಇಲ್ಲ,
ಉತ್ತರ ಕೊಡುವಂತ.
ಅವ್ರು ತಪ್ಪು ಮಾಹಿತಿ ಹೇಳಿದಾಗ ನಾವು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲೇಬೇಕು.
ಜಮೀರ್ ಅಹಮದ್ ಅವ್ರಿಗೆ ಕೆಪಾಸಿಟಿ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಅವ್ರ ಪರವಾಗಿ ನಾನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು
ಇವ್ಯಾಕ್ಯೂ ಪ್ರಾಪರ್ಟಿ ಅಂತ ಆಯ್ತು, ಎನಿಮಿ ಪ್ರಾಪರ್ಟಿ ಅಂತ ಆಯ್ತು, ಅದನ್ನ ಆ
ವಕ್ಫ್ಗೆ ಮಾತ್ರ ರೆವಿನ್ಯೂ ಸಂಬಂಧ.
ಕ್ಯಾಬಿನೆಟ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅಂತ ತಿಳ್ಕೋಬೇಕಾಗದೆ.
ರೀತಿಯಾದಂತಹ ಬೇರೆ ಬೇರೆ ಕಾನೂನುಗಳಿದೆ. ನೇರವಾಗಿ ವಕ್ಫ್ಗೆ ಕೊಡ್ಲಿಲ್ಲ.
ಅವ್ರದ್ದು
ಕ್ಯಾಬಿನೆಟ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಯಾರು ಬೇಕಾದ್ರೂ ಮಾತಾಡ್ಬೋದು.
ತಪ್ಪು ಮಾಹಿತಿ ಹೇಳೋದು ಬೇಡ. ವಕ್ಫ್ ಮತ್ತು ರೆವಿನ್ಯೂ ಲ್ಯಾಂಡ್ಗೆ ಸಂಬಂಧ ಬರುವುದಿಲ್ಲ.
ಕೊಡ್ಲಿ ಅವರು. ಈಗ ಬರ್ಲಿ, ಬಾಣಂತಿಯರ್ ಸಾವು ಬರ್ತದೆ, ಅವಾಗ ಉತ್ತರ ಕೊಡ್ಲಿ ಅವರು.
ಹೇಳ್ರಿ,
ಕ್ಯಾಬಿನೆಟ್ ಅಲ್ಲಿ ಕಲೆಕ್ಟಿವ್
ತಾವ್
ಈಗ ಒಪ್ಪಿದ್ರೆ ಅವಾಗ ಕೊಡ್ಲಿ ಉತ್ತರ, ಅವ್ರು ಒಪ್ಕೊಳ್ಳಿ.
ರೆಸ್ಪಾನ್ಸಿಬಿಲಿಟಿ ಇರ್ತದೆ ಎಲ್ಲರಿಗೂ ಕೂಡ.
ತಾವ್ ಹೇಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು
ತಪ್ಪು ತಪ್ಪೈತಿ ಆಗ್ಬಾರ್ದು ಅಧ್ಯಕ್ಷರೇ.
ಆಯ್ತು, ನಾವು ತಪ್ಪು ಹೇಳಿದ್ರೆ ನೀವು ಸರಿ ಮಾಡ್ರಿ, ಸರಿ ಮಾಡ್ರಿ.
ವಫ್ ವಫ್ ಬೇರೆ, ರೆವಿನ್ಯೂ ಲ್ಯಾಂಡ್ ಬೇರೆ.
ಈ ಈ ಅವಶ್ಯಕತೆ ಒಂದ್ ರೀತಿ ಜಮ್ಮು ಕಾಶ್ಮೀರ ಹತ್ತುರಿತಾ ಇದ್ರೆ ಇವ್ರಿಗೆ ಇದು ಇಂಟ್ರೆಸ್ಟ್, ಇದು ಇಂಟ್ರೆಸ್ಟ್ ಮಾಡ್ಕೊಂಡ್ರು ಮೊದಲ ಕಾನೂನು.
ವಫ್ಗೆ ರೆವಿನ್ಯೂ ಲ್ಯಾಂಡ್ಗೆ ಬೇರೆ ಸಂಬಂಧ ಬರ್ತೈತಿ. ವಫ್ಗೆ ವಾಕೀಫ್ ಇರಬೇಕು. ವಾಕೀಫ್ ಇದ್ದಂದ್ರೆ ವಫ್ ಆಗ್ತೈತಿ.
ನಾನು ಹೇಳುವಂಥದ್ದು ಎರಡನೇ ಕಾನೂನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜಾರಿಗೆ ಬಂತು. ಎರಡನೇ ಕಾನೂನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹೊಸ ರೂಪ ಕೊಟ್ಟು ಅವರು ಆಗ ಅಧಿಕಾರದಲ್ಲಿ
ಸುಮ್ನೆ ತಮ್ಗೆ ಹೇಳ್ಬಿಡ್ತೇನೆ, ದಯವಿಟ್ಟು ಮೊಬೈಲ್ ಇಂದ ಓದ್ಲಿಕ್ಕೆ ತಮ್ಮ ಪರ್ಮಿಷನ್ ತಗೊಂಡು. The Enemy Property Act nineteen sixty eight is an act of Parliament of India.
ಪ್ರಧಾನಿ ಜವಾಹರ್ಲಾಲ್
ಟೈಮ್ ತಗೊಂಡಿದ್ದೀವಿ ಎರಡು ಗಂಟೆ.
Regulates the appropriation of property in India owned by
ಪ್ರಧಾನಿ Jawaharlal Nehru ಅವರು ಅಧಿಕಾರದಲ್ಲಿದ್ರು.
ಸರಿಯಲ್ಲ, ಇದು ಸರಿಯಲ್ಲ, ಇದು ನಡು ನಡು ಮಾತಾಡೋದು ಸರಿಯಲ್ಲ.
ಆ ಆಸ್ತಿ ದೇಶದ ಆಸ್ತಿ ಆಗುತ್ತೆ. ಅದು ಯಾವುದೇ ಕಾರಣಕ್ಕೂ ಯಾವುದು ಹೋಗೋದಿಲ್ಲ.
ಸಾವಿರದ ಒಂಬೈನೂರ
ಮಾತಾಡ್ತಿದ್ದಾರೆ ಈಗ, ನಡು ಮಾತಾಡಕ್ ಕೊಡ್ಬೇಡ್ರಿ.
It's an act of Parliament, act of Parliament.
ಯಾಕೆ ಇಂಟರಪ್ಟ್ ಮಾಡ್ತಾ ಯಾಕೆ ಇಂಟರಪ್ಟ್ ಮಾಡ್ತಾ ಇದ್ದಾರೆ?
ಏನು ಎಷ್ಟು ಅಂತ ನಾವು
ಏನ್ ಹೆದರಿಕೆ ನಿಮ್ಗೆ?
ತಪ್ಪಾಗಿ ಯಾಕೆ ಕೊಡ್ತಾ ಇದ್ದಾರೆ ಅಧ್ಯಕ್ಷರು?
ಸುಮ್ಮನೆ ಎಷ್ಟು ಅಂತ ಕೇಳ್ಕೊಂಡು ಕೂತ್ಕೊಳ್ಳೋದು, ಎಷ್ಟು ಅಂತ ನಾವು
ತಪ್ಪು ಮಾಹಿತಿಗಳು ಹೋಗ್ತಾ ಇದೆ.
ತಪ್ಪಾಗಿ ಹೋಗ್ತಾ ಇದ್ದಾರೆ.
ಕೇಳ್ಕೊಂಡು ಕೂತ್ಕೊಳ್ಳೋಣ?
ಸರಿಯಲ್ಲ, ಮಾಹಿತಿಗಳನ್ನ ಕಳಿಸ್ತಾ ಸರಿಯಲ್ಲ.
ಆಯ್ತು, ಅವ್ರು ಹೇಳಿದ್ದೆಲ್ಲ ಹಾಗೆ ಹೋಗ್ತಾ ಇದೆ. ಜನ ಜನ ಸುಳ್ಳನ್ನೇ ಸುಳ್ಳನ್ನ ನಂಬ್ತಾ ಇದ್ರೆ ನಾವು ಸುಮ್ಮನೆ
ವಫ್ಗೆ ಮತ್ತು ಇದು ಏನ್ ಸಂಬಂಧ ಬರ್ತೈತಿ?
ತಾವು ಉತ್ತರ ಕೊಡುವಾಗ ಹೇಳು.
ಕೊಡ್ಬೇಕಾ? ದಯವಿಟ್ಟು
ತಾವು
ಜಾಸ್ತಿ ಶುರು ಮಾಡಿದ್ದಾರೆ, ಯಾಕೆ ಇಂಟರಪ್ಟ್ ಮಾಡ್ತಾ ಇದ್ದಾರೆ ಅವರು?
ಸರ್ಕಾರದ ಮೇಲೆ ಆರೋಪ ಮಾಡ್ಲಿ, ಆದ್ರೆ ಆರೋಪಕ್ಕೆ ನಮ್ದೇನ್ ತೊಂದರೆ ಇಲ್ಲ.
ಅವ್ರಿಗೆ ಅವ್ರಿಗೆ
Sir, enemy property act has been repealed.
ಸುಳ್ಳು ಸಂಗತಿಗಳನ್ನ ಸತ್ಯ ಅಂತ ಹೇಳಿದ್ರೆ
ಆಯ್ತು
Six ಅಲ್ಲಿ ಆಗಿದೆ.
ನಾವು ಸುಮ್ಮನೆ ಕೂಡ್ಬೇಕಾ ಅಧ್ಯಕ್ಷರೇ?
ಎವ್ಯಾಕ್ಯೂ ಪ್ರಾಪರ್ಟಿ ಆಕ್ಟ್ ಇಲ್ಲ ಈಗ.
ಈಗ ಅವರೆಲ್ಲ
ಏನ್ ಅಡ್ವರ್ಸ್ ಪೊಸೆಷನ್ ಆಕ್ಟ್ ಇಲ್ಲ.
ಜ್ಞಾನೇಂದ್ರ ಅವ್ರು ಕೂತ್ಕೊಡ್ರಿ.
ಅವರೆಲ್ಲ ಸತ್ಯ ಹರಿಶ್ಚಂದ್ರ
ಅಲ್ಲ
ಅಧ್ಯಕ್ಷರೇ, ವಫ್ಗೆ ಮತ್ತು ರೆವಿನ್ಯೂ ಲ್ಯಾಂಡ್ಗೆ ಏನ್ ಸಂಬಂಧ ಬರ್ತೈತಿ?
ಸತ್ಯ ಹರಿಶ್ಚಂದ್ರು, ನಾವೆಲ್ಲ ಸತ್ಯ ಹರಿಶ್ಚಂದ್ರಲ್ಲ, ಅವರೊಬ್ಬರೇ ಸತ್ಯ
ಅಲ್ಲ, ಏನ್
ಎನಿಮಿ
ಹರಿಶ್ಚಂದ್ರ.
ವಿಷಯ ವಿಷಯ
ಪ್ರಾಪರ್ಟಿಗೆ ಮತ್ತು ವಫ್ಗೆ ಏನ್ ಸಂಬಂಧ ಬರ್ತೈತಿ?
ಸತ್ಯನೇ ಹೇಳುತ್ತೇನೆ.
ಅಲ್ಲ ಅಶೋಕ್ ಅವ್ರೆ, ವಿಷಯಕ್ಕೆ ಬರ್ರಿ, ವಿಷಯಕ್ಕೆ
ಇದೆ ಟೂ ತೌಸಂಡ್ ಸೆವೆಂಟೀನ್ ಅಮೆಂಡ್ಮೆಂಟ್ ಆಯ್ತು ಅಧ್ಯಕ್ಷರೇ.
ಈಗ ಅವರು ಅವ್ರು
ಅಧ್ಯಕ್ಷರೇ,
ಅಲ್ಲಲ್ಲ, ಅದು
ಮಾತಾಡೋವಾಗ ನಾವು ಹಂಗೆ ಮಾಡಿದ್ರೆ ಇಲ್ಲ
ವಫ್ಗೆ ಮತ್ತು ಎನಿಮಿ ಪ್ರಾಪರ್ಟಿಗೆ ಏನ್ ಸಂಬಂಧ ಬರ್ತೈತಿ?
ನೇರವಾಗಿ ವಿಷಯ
ನಾವು ಹಂಗೆ ಮಾಡ್ತೀವಿ, ನಾವು ಹಂಗೆ ಮಾಡ್ತೀವಿ.
ತಪ್ಪು ತಪ್ಪು ಮಾಹಿತಿ, ತಪ್ಪು
ಹೋಗೋಣ,
ತೋರಿಸ್ತಾರಲ್ಲ,
ಮಾಹಿತಿ.
ವಿಷಯದ ಚರ್ಚೆ ಮಾಡೋಣ.
ಮಾತಾಡಿ, ನೀವು
ಡಿಪಾರ್ಟ್ಮೆಂಟ್ ಇದೆ.
ಈಗ ಹಳೇದೆಲ್ಲವೂ ಕೂಡ ಹಳೆ
ಮಾತಾಡಿ, ಹೆಂಗ್ ಮಾತಾಡ್ತೀರಾ ನೋಡೋಣ. ಹಾ,
ನಿಮ್ಮ ನಿಮ್ಮ ಸರ್ಕಾರನೇ
ಕಾನೂನುಗಳು. ಇವತ್ತಿನ ಜೀವಂತ
ಅಧ್ಯಕ್ಷರ ಧಮಕಿ ಹಾಕೋದೆಲ್ಲ ಬಿಟ್ಬಿಡಿ,
ಎರಡ್ ಸಾವಿರದ ಹದಿನೆಂಟು
ಸಮಸ್ಯೆಗೆ ಏನಾಗ್ತದೆ ಅದ್ರ ಬಗ್ಗೆ ಮಾತಾಡಿ.
ಧಮಕಿ ಹಾಕ್ಬೇಡಿ ಈ ತರ.
ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ
ನೀವು ಮಾತಾಡುವಾಗ ನಾವೇನ ಮಾತಾಡಿದ್ದೀರಾ?
ವಿಷಯ ನೇರವಾಗಿ ವಿಷಯಕ್ಕೆ ಮಾತಾಡ್ರಿ.
ಹದಿನೆಂಟನೇ ಇಸ್ವಿಯಲ್ಲಿ ಎನಿಮಿ ಪ್ರಾಪರ್ಟಿ ಆಕ್ಟ್ಗೆ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಮಾತಾಡಿ.
ಅಧ್ಯಕ್ಷರೇ, ತಮ್ಮ ಮಾಹಿತಿಗೆ
ಅಧ್ಯಕ್ಷರೇ,
ತಪ್ಪು ಮಾಹಿತಿ ಪ್ರಾಪರ್ಟಿ ಆಕ್ಟ್ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಕಸ್ಟೋಡಿಯನ್ ಆಫ್ ಎನಿಮಿ ಪ್ರಾಪರ್ಟಿ ಅಂತ ಒಂದು ಡಿಪಾರ್ಟ್ಮೆಂಟ್
ಸಾವಿರದ ಒಂಬೈನೂರ
ತಪ್ಪು.
ಇದೆ. There is a department in central government.
Narendra Modi ಸರ್ಕಾರ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ enemy property act amendment ಮಾಡಿದ್ರು.
The department is called Custodian of Enemy Property Department. So ಅವ್ರು ಯಾರು ಹೊರದೇಶಕ್ಕೆ ಅವರ
ಅಮೆಂಡ್ಮೆಂಟ್ ಮಾಡಿದ್ರು ಆಕ್ಟ್ಗೆ
ಅವ್ರು ಹೇಳಿ ಉತ್ತರ ಕೊಡುವಾಗ
ಅವರ ಆಸ್ತಿ ಎಲ್ಲ ಆ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ.
ಯಾರು ನಿಮ್ಗೆ? ಅಯ್ಯೋ, ಏನು ಗೊತ್ತಿಲ್ಲದೇನೆ ಮಾತಾಡ್ತೀರಾ?
ಒಂದೇ ಕೇಸ್.
ಆಯ್ತು, ಈಗ ಮುಗಿಸೋಣ, ಎರಡು ಗಂಟೆಗೆ ಮುಗಿಸ್ಬೇಕು, ಊಟಕ್ಕೆ ಹೋಗೋ ಟೈಮ್ ಬಂತು,
ಏನು ಗೊತ್ತಿಲ್ಲ.
ಒಂದು ಒಂದೇ ನಿಮಿಷ, ಒಂದೇ
ಮತ್ತೆ ತಪ್ಪಾಯ್ತು ಯಾಕೆ ಕೊಡಬಾರ್ದು ಅಧ್ಯಕ್ಷರೇ?
ಮಾತಾಡ್ರಿ. ಈಗ ಬೆಲ್ಲದವ್ರ ಕೂತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರ.
ಅಧ್ಯಕ್ಷರೇ ಅಧ್ಯಕ್ಷರೇ, ತಪ್ಪಾಯ್ತು ಯಾಕೆ ತಗೊಳ್ಳೋದು?
ಸರ್ ತಾವ್ ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷರೇ,
ತಪ್ಪಾಯ್ತು ಕೊಡಬಾರ್ದು.
ಅಲ್ಲ, ಅವ್ರು ಅವ್ರು
ನಮ್ಗೆ
ಇಲ್ಲ, ತಪ್ಪಾಯ್ತು ಎನ್ ಎ ಬಿ ಪ್ರಾಪರ್ಟಿ ಮತ್ತು ವಕ್ಫ್ಗೆ ಏನ್ ಸಂಬಂಧ ಬರ್ತೈತಿ ಅಧ್ಯಕ್ಷರೇ?
ಮಾತಾಡಕತ್ತಾರ, ಅವ್ರು ಮಾತಾಡಕತ್ತಾರ. ಸ್ಟೇಟ್ ಅವ್ರು ಕುತ್ಕೊಳ್ರಿ,
ಈಗ
ರೆವಿನ್ಯೂ ಲ್ಯಾಂಡ್ಗೆ ಮತ್ತು ವಕ್ಫ್ಗೆ ಏನ್ ಸಂಬಂಧ ಬರ್ತೈತಿ?
ಕುತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರ ಸರ್, ಮಾತಾಡ್ತಾ ಇದಾರ ಅವರು.
ಸನ್ಮಾ
ನೀವು ಕುತ್ಕೊಳ್ರಿ, ಆಮೇಲೆ ಉತ್ತರ ಕೊಡುವಾಗ ಸರ್ಕಾರ ಉತ್ತರ ಕೊಡುವಾಗ ಎಲ್ಲವನ್ನು ಗಮನಿಸ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವರು
ತಪ್ಪು ಮಾಹಿತಿ ಯಾಕೆ ಹೋಗ್ಬೇಕು ಅಧ್ಯಕ್ಷರೇ?
ತಾವ್ ತಾವ್ ಮಾತಾಡ್ರಿ.
ನಾವು ನಾನು ಒಂದ್ ನಿಮಿಷ ಹೇಳ್ತೀನಿ. ನಾವೇ ಬಿರೀ ತಪ್ಪೇ ಹೇಳೋದು, ನೀವು ಬಿರೀ ಸತ್ಯನೇ ಹೇಳ್ತೀರಾ. ಆ ಸತ್ಯವನ್ನ ಕೊನೆಯೊಳಗೆ ಹೇಳಿ, ನಿಮ್ ಮಂತ್ರಿ ಕೈಲಿ ಹೇಳಿಸಿ. ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಮಂತ್ರಿ ಕೆಪಾಸಿಟಿ ಇದ್ದ ಆಮೇಲೆ ನೀವು ಡಿಕ್ಲೇರ್ ಮಾಡಿ.
ಇಲ್ಲ ಸರ್, ಸರ್ ನೀವು ನೀವು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ,
ಮಂತ್ರಿಗೆ ಕೆಪಾಸಿಟಿ ಇಲ್ಲ, ಅವ್ರು ನೀವು ಸತ್ಯ ಹೇಳಿ. ಮಂತ್ರಿ
ಅದು
ಸದನಕ್ಕೆ ಯಾವ ತಪ್ಪು ಮಾಹಿತಿ ಕೊಟ್ಟಿದ್ರೆ ನಾವು ಸತ್ಯ ಕೇಳಬೇಕು, ನೀವು ಸತ್ಯ ಹೇಳಿ,
ಕೆಪಾಸಿಟಿ ಇಲ್ಲ ಸ್ವಾಮಿ, ಕೊಡಿ,
ಇಲ್ಲ ಇಲ್ಲ, ಅದನ್ನ ಸ್ವಲ್ಪ
ನೀವೇ ಸುಳ್ಳು ಹೇಳ್ತೀರಾ?
ಉತ್ತರ ಕೊಡಿ.
ಆಮೇಲೆ ಕೆಪಾಸಿಟಿ ತೆಗೆದು ಬಿಡಮ್ಮ. ಅದನ್ನ ಕೆಪಾಸಿಟಿ ಕೆಪಾಸಿಟಿ ಇಲ್ಲ ಅಂತ ಅಲ್ಲಲ್ಲ, ಕೆಪಾಸಿಟಿ ಇಲ್ಲ ಮಂತ್ರಿಗಳಿಗೆ.
ಯಾಕೆ ಇವರೆಲ್ಲ ಮಾತಾಡ್ಬೋದಾ? ಮತ್ತೆ ಅವ್ರಿಗಿಲ್ಲ ಅಂದ್ರೆ ತಾನೇ ಇವ್ರು ಉತ್ತರ ಕೊಡ್ತಾ ಇರೋದು.
ಮಂತ್ರಿಗಳಿಗೆ ಅಲ್ಲ, ಉತ್ತರ ಅವರು ಕೊಡ್ತಾರ.
ಅಲ್ಲ, ಕ್ಯಾಬಿನೆಟ್ ಅಲ್ಲಿ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ
ಇಲ್ಲ, ತಪ್ಪು ಮಾಹಿತಿಗೆ ತಪ್ಪು ತಪ್ಪು
ಕೆಪಾಸಿಟಿ ಇಲ್ಲ ಅನ್ನೋದು
ಇರ್ತದೆ.
ತಪ್ಪು ಮಾಹಿತಿ ತಪ್ಪು
ಸರಿಯಲ್ಲ.
ಕಲೆಕ್ಟಿವ್
ಮಾಹಿತಿ ಕೊಟ್ಟಿದೆ ಅಂದ್ರೆ ಎಲ್ಲರಿಗೂ
ಕೆಪಾಸಿಟಿ
ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಯಾವ
ಹಾಕಿದೆ.
ಇಲ್ಲ ಅಂತ ಯಾವ ಮಂತ್ರಿಗಳಿಗೂ ಕೆಪಾಸಿಟಿ ಇಲ್ಲ ಅಂತ ಸರಿಯಲ್ಲ.
ಸಚಿವರಾದ್ರೂ ಕೊಡ್ಬೋದು ಉತ್ತರ. ತಾವು ಕೂಡ ಕ್ಯಾಬಿನೆಟ್ ಸಚಿವರಾಗಿದ್ದವರು,
ತಪ್ಪು ಮಾಹಿತಿ ತಪ್ಪು ಮಾಹಿತಿ
ಆಯ್ತು,
ತಾವು
ಕೊಟ್ಟಿದ್ರೆ ಎಲ್ಲರಿಗೂ ಹಾಕಿದೆ ಕೇಳೋದು.
ಆಯ್ತು.
ಉಪಮುಖ್ಯಮಂತ್ರಿಗಳಾಗಿದ್ದವರು.